ಇದೊಂದು ಅತಿ ಸೂಕ್ಷ್ಮವಾದಂತಹ ವಿಚಾರ. ಪ್ರಕರಣ ತುಂಬ ದೊಡ್ಡದೇನಲ್ಲ, ಆದರೂ ಕೂಡ ಮಗುವಿನ ವಿಚಾರಕ್ಕೆ ಬಂದರೆ ಪ್ರತಿಯೊಂದು ತಪ್ಪು ನಡೆಗಳು ದೊಡ್ಡದೇ ಅಂತಲೇ ನಾನು ಹೇಳ್ತೇನೆ. ಒಂದು ಮಗು ದೊಡ್ಡವರ ತಪ್ಪಿನಿಂದಾಗಿ ಅನುಭವಿಸಬಾರ್ದನ್ನೆಲ್ಲ ಅನುಭವಿಸೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ದುರಂತ. ಮಗುವನ್ನು ಸಲಹಬೇಕಾದಂತಹ, ಮಗುವಿಗೆ ರಕ್ಷಣೆ ಕೊಡಬೇಕಾದಂತಹ ಹೆತ್ತ ತಾಯಿ ತನ್ನ ತಪ್ಪುಗಳನ್ನು ಮುಚ್ಚಿಕೊಳ್ಳುವ ಒಂದು ನಿಟ್ಟಿನಲ್ಲಿ ಮಗುವಿಗೆ ಶಿಕ್ಷೆಯನ್ನು ಕೊಡುವಂಥದ್ದಿದೆಯಲ್ಲ, ಅದು ಬಹಳ ಅಮಾನುಷ ಅಂತ ನಾನು ಹೇಳ್ತೇನೆ. ನಾವು ಹಕ್ಕಿ ಮರಿಗಳನ್ನು ತಾಯಿ ಹಕ್ಕಿ ರಕ್ಷಣೆ ಮಾಡ್ಕೊಳ್ಳೋದನ್ನ ನೋಡ್ತೇವೆ, ಅಥವಾ ಒಂದು ಕೋಳಿ ತನ್ನ ಮರಿಗಳನ್ನು ಕೌಚ್ಕೊಂಡು ಗಿಡುಗನಿಂದ ರಕ್ಷಣೆ ಮಾಡೋದನ್ನ ನೋಡ್ತೇವೆ. ಎಷ್ಟೊಂದು ಮರಿಗಳನ್ನು ತನ್ನ ಜೀವವನ್ನು ಪಣ ಇಟ್ಟು ಕಾಯುತ್ತೆ, ಹಾವಿನಿಂದ ಗಿಡುಗನಿಂದ ಕಾಯುತ್ತೆ. ಇದಕ್ಕೆ ನಾವು ತಾಯಿಯನ್ನು ನಾವು ಭಾಳ ಸ್ಪೆಷಲ್ಲಾಗಿ ನೋಡುವಂಥದ್ದು. ಈ ಗುಣ ತಾಯಿಂದರಲ್ಲಿ ಇಲ್ಲ ಅಂತಂದರೆ ಆಕೆ ತಾಯಿ ಆಗಲಾರಳು. ಹೆತ್ತ ತಕ್ಷಣ ಎಲ್ಲರೂ ತಾಯಿಂದರು ಆಗಲ್ಲ ಅನ್ನೋದಕ್ಕೆ ಕೆಲವು ಉದಾಹರಣೆಗಳು ನಮ್ಮ ಮುಂದೆ ಇರುವಂಥದ್ದು. ತನ್ನ ತಪ್ಪನ್ನು ಮಾಡಿದ್ದಾರೆ, ತಪ್ಪು, ಅವ್ರಿಗೆ ಒಂದು ಸಣ್ಣ ಪಾಪ ಪ್ರಜ್ಞೆ ಆದರೂ ಕಾಡ್ ಕಾಡಬೇಕಲ್ಲ. ತಪ್ಪು ಮಾಡ್ತಾರೆ ಎಲ್ಲರೂ ಕೂಡ, ತಪ್ಪು ಮಾಡದವ್ರು ಯಾರಿದ್ದಾರೆ? ತಪ್ಪು ಮಾಡಿದ ಮೇಲೆ ಅದನ್ನು ಏನು ತಿದ್ದುಕೊಳ್ಳುವಂಥದ್ದೇ ಮನುಷ್ಯ, ಇಲ್ಲದ್ರೆ ದೇವರಾಗ್ಬಿಡ್ತಾರೆ ಅವರೆಲ್ಲರೂ ಕೂಡ. ನಾವೆಲ್ಲರೂ ತಪ್ಪು ಮಾಡ್ತಾ ಇರ್ತೇವೆ. ನಾನು ಈ ಈ ಒಂದು ಪೀಠಿಕೆ ಯಾಕೆ ಹಾಕ್ತಾ ಇದ್ದೀನಿ ಅಂತಂದರೆ, ನೇರವಾಗಿ ಹೇಳ್ತಾ ಇದ್ದೇನೆ, ಕುಂದಾಪುರದಲ್ಲಿ ಒಂದು ಕುಟುಂಬ ಇವತ್ತು ತುಂಬ ಸಂಕಟವನ್ನು ಅನುಭವಿಸ್ತಾ ಇದೆ. ಅದರಲ್ಲಿ ಇರುವಂತಹ ಒಂದು ಹೆಣ್ಣು ಮಗು ಅದರಲ್ಲೂ ತುಂಬ ಸಂಕಟವನ್ನು ತನ್ನದಲ್ದ ತಪ್ಪಿಗೋಸ್ಕರ ಅನುಭವಿಸ್ತಾ ಇರುವಂಥದ್ದು. ಅಲ್ಲಿರುವಂತಹ ಒಬ್ಬ ವ್ಯಕ್ತಿ ಒಬ್ಬ ಜನಾನುರಾಗಿಯಾಗಿ, ಜನಪರವಾಗಿ, ಜನರ ಬಗ್ಗೆ ಕಾಳಜಿಯಿಂದ ಒಂದಿಷ್ಟು ಹೋರಾಟದಲ್ಲಿ ತೊಡಗಿಸ್ಕೊಂಡಂತಹ ವ್ಯಕ್ತಿ ತನ್ನ ಬದುಕಿಗೋಸ್ಕರ ಒಂದು ಮೌಲ್ಯಯುತವಾದ ದಾರಿಯನ್ನು ಆಯ್ಕೆ ಮಾಡಿಕೊಂಡಂತಹ ವ್ಯಕ್ತಿ. ಇವತ್ತಿಗೂ ಕೂಡ ಯೋಗ ಮಾಡ್ತಾ, ಯೋಗವನ್ನು ಕಲಿಸ್ತಾ ಒಂದಿಷ್ಟು ಹಣವನ್ನು ಸಂಪಾದನೆ ಮಾಡುವಂಥದ್ದು, ಜೀವನ ನಡೆಸುವಂಥದ್ದು, ಒಂದು ಸೌಮ್ಯವಾದಂತಹ ಸ್ವಭಾವದ ವ್ಯಕ್ತಿ ತನ್ನ ಹೆಂಡತಿಯನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದ, ತನ್ನ ಹೆಂಡತಿಗೋಸ್ಕರ ಬದುಕ್ತಿದ್ದ, ತನ್ನ ಹೆಂಡತಿಯನ್ನು ಓದಿಸ್ತಾನೆ, ಮದುವೆ ಆದಮೇಲೂ ಕೂಡ ಓದಿಸ್ತಾನೆ. ಆ ಹೆಂಡತಿಯಾಗಿ ಬಂದವಳಾದ್ರೂ ಹೊಸ ಸಂಬಂಧ ಏನಲ್ಲ, ರಕ್ತ ಸಂಬಂಧದಿಂದ ಬಂದಂಥ ತುಂಬ ಹತ್ತಿರದ ಸಂಬಂಧದ ಹುಡುಗಿ.
ಚಿಕ್ಕದ್ರಿಂದಲೂ ಒಟ್ ಒಡನಾಟದಲ್ಲಿದ್ದಂತಹ ಒಂದು ಹುಡುಗಿ ಓದಿದ ಮೇಲೆ ಕಾನೂನು ಪದವೀಧರೆ ಆದಮೇಲೆ ಮೊದಲು ಸಂಭ್ರಮ ಪಟ್ಟವನೇ ಈತ, ತನ್ನ ಹೆಂಡತಿ ನನ್ನ ಹೆಂಡತಿ ಲಾಯರ್ ಆಗಿಬಿಟ್ಲು ಅಂತ. ಆದರೆ ದುರ್ದೈವ ದುರದೃಷ್ಟ ಅಂತಂದರೆ ಹೆಂಡತಿ ಗಂಡನ ಮೇಲೆ ಸಮಸ್ಯೆ ಮಾಡ್ತಾಳೆ, ಗಂಡನನ್ನ ಸಹ ಕೋರ್ಟಿಗೆ ಎಳಿತಾಳೆ, ಹೀನಾಯವಾದಂಥ ಅಪರಾಧದಲ್ಲಿ ಸಿಲುಕಿಸ್ತಾಳೆ ಅಂತ ಹೇಳೋದು ಕೂಡ ಅವನು ಯೋಚನೆ ಮಾಡಿರಲಾರ. ಇಂಥದ್ದೊಂದು ಪ್ರಕರಣ ಅಲ್ಲಿ ನಡೆಯುತ್ತೆ. ಇದೆಲ್ಲದಕ್ಕೂ ಕಾರಣ ಆದರೂ ಏನು ಅಂತ ಹುಡುಕ್ತಾ ಹೋದರೆ, ಆಕೆ ಪದವೀಧರಳಾಗಿ ಪ್ರಾಕ್ಟೀಸ್ಗೆ ಹೋದ ಮೇಲೆ ಎಲ್ಲ ರೀತಿಯಾದಂಥ ನಡತೆಗಳೇ ಬದಲಾವಣೆ ಆಗಿಬಿಡ್ತದೆ. ಆಕೆ ಆಯ್ಕೆಗಳು ಬದಲಾವಣೆ ಆಗ್ತದೆ, ಮೌಲ್ಯಗಳು ಬದಲಾವಣೆ ಆಗ್ತದೆ. ಯಾಕೋ ಗಂಡನಲ್ಲಿ ಕೊರತೆಗಳು ಕಾಣೋಕ್ಕೆ ಶುರು ಮಾಡ್ತಾಳೆ, ಹಣಕಾಸು ಕಡಿಮೆ ಅಂತ ಅನ್ಸೋಕ್ಕೆ ಶುರು ಮಾಡುತ್ತೆ. ಏನೇನೋ ಇರ್ಬೋದು, ಆದರೆ ಅದಕ್ಕೋಸ್ಕರ ವಾಮ ಮಾರ್ಗ ಎಳೆಯುವಂಥದ್ದು, ಇದಕ್ಕೆ ಪೂರಕವಾಗಿ ಅಲ್ಲಿರುವ ಕೆಲವು ರಣಹದ್ದುಗಳು ಇದನ್ನೇ ಕಾಯ್ತಾ ಇರ್ತವೆ. ಇಂತಹ ಒಂದು ಸಂದರ್ಭದಲ್ಲಿ ಒಂದಿಬ್ಬರು ವಕೀಲರೇ, ನ್ಯಾಯ ಕೊಡಿಸಬೇಕಾದಂತಹ ವಕೀಲರುಗಳು, ಕೌಟುಂಬಿಕ ಸಮಸ್ಯೆಗಳನ್ನು ಬಗೆಹರಿಸಬೇಕಾದಂತಹ ನ್ಯಾಯವಾದಿಗಳು ಇದರ ಈ ಸಮಸ್ಯೆಯ ಒಂದು ಲಾಭವನ್ನು ತಗೊಳ್ತಾರೆ. ಒಬ್ಬ ಮೊದಲು ಇವರ ಸಂಸಾರದೊಳಗಡೆ ನುಸುಳ್ತಾನೆ. ಆತ ವಾಟ್ಸಪ್ ಕಾಲ್ ಮಾಡುವಂಥದ್ದು, ತನ್ನ ನಗ್ನ ದೇಹವನ್ನು ತೋರಿಸುವಂಥದ್ದೆಲ್ಲ ಮಾಡಿದಾಗ ಮಗು ಕೂಡ ನೋಡಿರುತ್ತೆ. ಮಗು ನೋಡಿ ಗಾಬರಿ ಆಗುತ್ತೆ, ಇದೇನಮ್ಮ ಇದು ಫೋನ್ ಮಾಡಿಬಿಟ್ಟಿದ್ದಾರೆ, ಅಂಕಲ್ ಈ ರೀತಿ ಕಾಣ್ತಾ ಇದ್ದಾರೆ. ಮಗುವಿಗೆ ಸುಮಾರು ಒಂಬತ್ತು ಎಂಟು ಒಂಬತ್ತು ವರ್ಷದ ಒಂದು ಮಗು, ಚೂಟಿ ಇರುವಂಥ ಮಗು ಒಡನಾಡಿಗೆ ಬಂದಿದೆ. ಮಗು ಹತ್ರ ನಾನು ಕೂಡ ಮಾತನಾಡಿದ್ದೇನೆ. ಯಾರು ಎನ್ನಂಕತಿಯಾಗಿ ಮಾಡಿ ನೋಡಿದಲ್ಲ, ಛೀ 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 ಅನ್ನತ್ತೆ, ಯಾರಿಗೂ ಹೇಳಬೇಡ ಅಂತ ತಾಕೀತಾಕತ್ತೆ. ಆಯಿತು, ಆದರೆ ಮಗು ಎಲ್ಲಾದರೂ ಹೇಳಿಬಿಟ್ಟಾಳು ಅಂತ ಹೇಳುವಂಥದ್ದು ಅದು ಕೊನೆಗೂ ಕೂಡ ಮನೆಗೆ ಗೊತ್ತಾಗುತ್ತೆ. ಕೊನೆ ಗೊತ್ತಾದರೂ ಆ ಸಂದರ್ಭದಲ್ಲೂ ಮಗುವಿಗೆ ಹಿಂಸೆ ಕೊಡುವಂಥದ್ದಾಗತ್ತೆ. ಮಗುವಿನ ಸಮೇತ ಬೇರೆ ರೀತಿಯಾಗಿ ಜೀವ ಹಾನಿ ಮಾಡ್ಕೊಳ್ಳೋಕ್ಕೂ ಕೂಡ ತಾಯಿ ನೋಡ್ತಾಳೆ. ಇದೆಲ್ಲವನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಂತರದಲ್ಲಾದರೂ ಬದಲಾವಣೆಗಳಾಗಬೇಕಾಗಿತ್ತು, ಬದಲಾವಣೆ ಆಗಲ್ಲ. ಈ ಮಗುವನ್ನು ಆ ವಕೀಲ ಕರ್ಕೊಂಡು ವಕೀಲನ ಹತ್ರ ಕರ್ಕೊಂಡೋಗಿ ಆ ವಕೀಲನ ಕಡೆಯಿಂದ ಆ ಮಗುವಿಗೆ ಭಯ ಹುಟ್ಟಿಸುವಂಥದ್ದು, ಅವನು ಆ ಮಗುವಿಗೆ ಎಲ್ಲೆಲ್ಲಿ ಮುತ್ತು ಕೊಡಬಾರ್ದು ಅಲ್ಲೆಲ್ಲ ಮುತ್ತು ಕೊಡುವಂಥದ್ದು, ಆ ಮಗುವಿನ ಪರ್ಸ್ನಲ್ ಆದಂಥ ಅಂಗಗಳಲ್ಲಿ ಚಿವುಟಿ ಅದಕ್ಕೆ ಭಯ ಹುಟ್ಟಿಸುವಂಥದ್ದು, ಯಾರಿಗಾದ್ರೂ ಹೇಳಿದ್ರೆ ಬೇರೆ ಥರ ಆಗುತ್ತೆ ಅಂತ ಒಂದು ರೀತಿಯಾಗಿ ವಾರ್ನಿಂಗ್ ಕೊಡುವಂಥದ್ದು, ಇವೆಲ್ಲವನ್ನು ಮಾಡಿದ್ದಾರೆ. ನಂತರದಲ್ಲಿ ಇನ್ನೂ ಒಬ್ಬ ವ್ಯಕ್ತಿ ಇಂಟರ್ಫಿಯರ್ ಆಗ್ತಾನೆ ಈ ವ್ಯವಸ್ಥೆಯಲ್ಲಿ. ಇವ್ರದ್ದೆಲ್ಲ ಇಂಟೆನ್ಷನ್ ಏನಾಗಿದೆ? ಒಂದು ಬದುಕನ್ನು ಹಾಳು ಮಾಡುವಂಥದ್ದು, ಒಂದು ಕುಟುಂಬವನ್ನು ಚಿತ್ರಾನ್ನ ಮಾಡುವಂಥದ್ದು. ಇವರಿಂದ ನ್ಯಾಯವನ್ನಾದರೂ ನಾವು ಎಲ್ಲಿ ನಿರೀಕ್ಷೆ ಮಾಡಲಿಕ್ಕಾಗತ್ತೆ? ಇದರಿಂದ ಅನುಭವಿಸ್ತಾ ಇರೋದು ಮಾತ್ರ ಮಗು. ತಾಯಿಯನ್ನು ಕಳ್ಕೊಳ್ತಾ ಇದ್ದಾಳೆ. ಮಗು ಆಸ್ಪತ್ರೆ ಸೇರಿದ್ರೂ ತಾಯಿ ಬರಲ್ಲ ಅಂತಂದರೆ ಏನು ಲೆಕ್ಕಾಚಾರ ಇವೆಲ್ಲವು? ಅವನಾದರೂ ಏನು ಮಾಡ್ತಾನೆ? ಇಂಥ ಸಂದರ್ಭದಲ್ಲಿ ಈ ಪೂರ್ತ ಕತೆ ನನಗೆ ಗೊತ್ತಿರೋದ್ರಿಂದ ನಾನು ಇದನ್ನು ನ್ಯಾಯವಾದಿಗಳ ಮುಂದೆಯೇ ಇಡ್ತೇನೆ. ಇದು ನ್ಯಾಯನ ಅಂತ ತಾವೆಲ್ಲರೂ ಕೂಡ ನೋಡಿ. ಇಂತಹ ನ್ಯಾಯವಾದಿಗಳನ್ನು ರಕ್ಷಣೆ ಮಾಡಲಿಕ್ಕೆ ಒಂದಿಷ್ಟು ಜನ ಇಳಿದಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಇವರನ್ನು ರಕ್ಷಣೆ ಮಾಡಬೇಕು? ಇವರನ್ನು ಕಾನೂನಿನ ಸಮಕ್ಷಮಕ್ಕೆ ಒಪ್ಪಿಸ್ಬೇಕಲ್ಲ. ಆದರೆ ಹಾಗಾಗ್ ಹಾಗಾಗ್ತಾ ಇಲ್ಲ. C W C is a quasi judicial body. ಮಕ್ಕಳ ಸಮಸ್ಯೆಗಳನ್ನು ಆಲಿಸ್ಲಿಕ್ಕೋಸ್ಕರ, ಮಕ್ಕಳಿಗೆ ನ್ಯಾಯವನ್ನು ಒದಗಿಸ್ಲಿಕ್ಕೋಸ್ಕರ ಐದು ಐವರು ಸದಸ್ಯರಿರುವಂತಹ ಒಂದು ಪೀಠ ಅದು, ನ್ಯಾಯಪೀಠವೇ. ಐವರು ಜನರು ಸದಸ್ಯರಿರುವ ಈ ಪೀಠಕ್ಕೆ ಫಸ್ಟ್ ಗ್ರೇಡ್ ಮ್ಯಾಜಿಸ್ಟ್ರಿಯಲ್ ಪವರ್ ಇದೆ. ನಿಮಗೆ ಇದರ ಒಂದು ಘನತೆ, ಇದರ ಒಂದು ಏನು ಇಂಪಾರ್ಟೆನ್ಸ್ ಅರ್ಥ ಆದರೆ ಸಾಕು. ನಿಮ್ಮನ್ನು ಆಯ್ಕೆ ಮಾಡಲಾಗಿದೆ. ನೀವು ಐದು ಜನ ಸೇರಿ ಒಂದು ನ್ಯಾಯಿಕ ಸ್ಥಾನದಲ್ಲಿ ನಿಂತು ಮಗುವನ್ನು ನೋಡುವಂಥದ್ದು. ಮಗುವಿನ ವಿಚಾರದಲ್ಲಿ ನೀವು ಹೇಗೆ ನಡ್ಕೊಳ್ಬೇಕು? ನೀವು ಸುಳ್ಳು ಹೇಳಿದ್ರೆ ನೀನು ಜೈಲಿಗೆ ಹಾಕಬೇಕು ಅಂತಂದರೆ ಏನು ಕಮ್ಯುನಿಕೇಟ್ ಮಾಡ್ತಾ ಇದ್ದೀರಾ? ಜೋಪಾನಾಗಿರಬೇಕು. ಇದನ್ನು ನಾವು ಎಲ್ಲ ರೀತಿಯಲ್ಲೂ ಗಮನಿಸ್ತಾ ಇರ್ತೇವೆ. ಮಗು ತಂದೆ ನಮ್ಮ ಸಂಸ್ಥೆಗೆ ಬರುವಂಥ ಸ್ಥಿತಿ, ಅವ್ರಿಗೆ ಈಗಾಗಲೇ ಒಂದು ಸಣ್ಣ ಡೌಟ್ ಇದೆ. ಕೆಲವರು ವಕೀಲರುಗಳು ಇರೋದರಿಂದ ನಮ್ಮ ಕೇಸನ್ನು ಅವರು ಅಟೆಂಡ್ ಮಾಡಲ್ಲ ಸರ್, ದಯಮಾಡಿ ನೀವೇ ಇದನ್ನು ಅಟೆಂಡ್ ಮಾಡಿ ಅಂತ ಕಳಿಸಿದ್ದಾಗ್ಯೂ ಕೂಡ ಪೋಕ್ಸೋ ಎಲಿಮೆಂಟ್ಗಳು ಇದರಲ್ಲಿ ಕಾಣಿಸಲಾಗಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಾನು ಇಲ್ಲಿಯ ಸಿ ಡಬ್ಲ್ಯೂ ಸಿ ಸದಸ್ಯರನ್ನು ಕರೆ ಮಾಡಿ ಮಾತನಾಡಿಸಿ ಅವ್ರ ಮೂಲಕ ಉಡುಪಿಯ ಸಿ ಡಬ್ಲ್ಯೂ ಸಿ ಸದಸ್ಯರೊಬ್ಬರನ್ನು ಸಂಪರ್ಕಿಸಿ ಅವ್ರ ಹತ್ರ ಎಲ್ಲವನ್ನು ಹೇಳಿ ಕೂಡಲೇ ಈ ಪ್ರಕರಣವನ್ನು ಸಿ ಡಬ್ಲ್ಯೂ ಸಿ ಉಡುಪಿಗೆ ರವಾನೆ ಮಾಡಿದ್ದೇವೆ. ಇದು ನಾವು ಮಾಡಬಹುದಾದಂತಹ ಕಾನೂನುಬದ್ಧವಾದ ಕೆಲಸ. ನಾವು ಅದಕ್ಕಿಂತ ಹೆಚ್ಚು ಕೆಲಸವನ್ನು ನಾವು ಮಾಡುವ ಅವಶ್ಯಕತೆ ನನಗೆ ಕಾಣಲಿಲ್ಲ. ಆದರೆ ಅದನ್ನು ಖಂಡಿತವಾಗಲೂ ನಾವು ಅನುಸರಣೆ ಮಾಡೇ ಮಾಡ್ತೇವೆ. ಮಗುವಿನ ಒಂದು ಹೇಳಿಕೆಗಳನ್ನು ನೀವು ಶುದ್ಧವಾಗಿ ಪರಿಗಣಿಸಿ ಅದರ ಆಧಾರದ ಮೇಲೆ ತಪ್ಪಿತಸ್ಥರನ್ನು ಕಾನೂನಿನ ಸಮಕ್ಷಮಕ್ಕೆ ತರುವ ಕೆಲಸವನ್ನು ಈಗಾಗಲೇ ನೀವು ಮಾಡಿರ್ತೀರಿ ಅಂತೇಳುವಂಥ ಒಂದು ನಂಬಿಕೆಯಲ್ಲಿದ್ದೇನೆ. ಮೀನಾಮೇಷ ಎಣಿಸೋಕ್ಕಲ್ಲ ಇದು ಇರುವಂಥದ್ದು. ಖಂಡಿತವಾಗಲೂ ಮಗು ಹೇಳುವ ವಿಚಾರವನ್ನು ನೀವು ಆಲಿಸಿ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ಎಫ್ ಐ ಆರ್ ಮಾಡಿಸಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟನ್ನು ಕೂಡಲೇ ಮಾಡಬೇಕು. ಇಲ್ಲದಿದ್ದರೆ ಮಗುವಿನ ಮನಸ್ಸಿನ ಮೇಲೆ ಮತ್ತಷ್ಟು ಜನ ಪ್ರಭಾವ ಬೀರುವಂಥದ್ದು ಕೂಡ ಆಗಿಬಿಡುತ್ತೆ. ಯಾರಿಗೆ ಗೊತ್ತು, ತಂದೆ ತಾಯಿಯೂ ಕೂಡ ತಮ್ಮ ಒಂದು ಅನುಕೂಲಕ್ಕೋಸ್ಕರ ಮಗುವಿನ ಮೇಲೆ ಆದ ಸಮಸ್ಯೆಗಳನ್ನು ಇಗ್ನೋರ್ ಮಾಡುವಂಥದ್ದಾಗ್ಬೋದು. ಒಡನಾಡಿ ಈ ಒಂದು ವಿಚಾರವಾಗಿ ಖಂಡಿತವಾಗಲೂ ಹಿಂದಕ್ಕೆ ಸರಿಯೋದಿಲ್ಲ. ಅದರ ಅರ್ಥ ಯಾರ ವಿರುದ್ಧವೂ ನಾವು ಇಲ್ಲ, ಯಾರನ್ನೂ ಯಾರನ್ನೂ ಕೂಡ ನಾವು ಟಾರ್ಗೆಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಮಗುವಿಗೆ ನ್ಯಾಯ ಸಿಗುವಂಥದ್ದಷ್ಟೇ ಆಗಲಿ, ತನ್ಮೂಲಕ ಆ ಒಂದು ಕುಟುಂಬಕ್ಕೆ ನ್ಯಾಯ ಸಿಗುವಂಥದ್ದಾಗಲಿ. ಇನ್ನೊಬ್ಬ ವಕೀಲ ಹೆಸರು ನಾನು ಹೇಳ ಹೇಳಲ್ಲ ಇವತ್ತು, ಇವತ್ತಿಗೆ ಹೇಳಲ್ಲ. ಇಬ್ಬರು ವಕೀಲರು ಈ ಸಂಸಾರದಲ್ಲಿ ಆಟ ಆಡಲಿಕ್ಕೆ ನೋಡಿದ್ದಾರೆ. ಅದರಲ್ಲಿ ಒಬ್ಬ ವಕೀಲ ಮಗುವನ್ನು ಹಿಂಸೆ ಕೊಟ್ಟಿದ್ದಾನೆ, ಮಗುವಿನ ಅಂಗಾಂಗಗಳನ್ನೆಲ್ಲವನ್ನು ಅದುಮಿದ್ದಾನೆ.
ಅದು ಪೋಕ್ಸೋದಲ್ಲೇ ಬರುತ್ತೆ.
ಅದು ಪೋಕ್ಸೋಕ್ಕೆ ಕನೆಕ್ಟ್ ಆದಂಥ ವಿಚಾರ. ಗುಪ್ತಾಂಗವನ್ನು ಚಿವುಟಿದ್ದಾನೆ, ತುಟಿಗೆ ಮುತ್ತನ್ನು ಕೊಟ್ಟು ನಿನಗೂ ಕೊಡ್ತೇನೆ, ಹೆದರ್ಕೋಬೇಡ, ಮುಂದಕ್ಕೆ ನಾನು ಹೇಳ ಹೇಳಲ್ಲ ಅಂತ ಹೇಳಿರುವಾಗ ಆತನನ್ನು ಬಚಾವು ಮಾಡುವಂಥ ಕೆಲಸವನ್ನು ಯಾರೂ ಮಾಡಬಾರ್ದು. ಈಗಾಗಲೇ ನಾನು ಈ ವಿಚಾರವನ್ನು ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅವ್ರ ಹತ್ರ ಕೂಡ ಮಾತು ಅವ್ರ ಹತ್ರ ಮಾತಾಡಿದ್ದೇನೆ. ಅವರು ತುಂಬ ಸ್ಪಂದನಶೀಲರಾದಂತಹ ನ್ಯಾಯಾಧೀಶ ನ್ಯಾಯವಾದಿಗಳಾಗಿದ್ದಾರೆ, ಮತ್ತು ಹಿರಿಯರು ಕೂಡ ಇರ್ಬೋದು. ನೋಡಲಿಲ್ಲ ನಾನು ಅವರನ್ನು, ಅವರ ಮಾತುಕತೆಯಿಂದ ತಿಳ್ಕೊಳ್ತಾ ಇದ್ದೇನೆ. ಖಂಡಿತವಾಗಲೂ ಇಂತಹ ವ್ಯಕ್ತಿಗಳ ವಿರುದ್ಧ ಅಸೋಸಿಯೇಷನ್ ಕೂಡ ನಿಂತ್ಕೋಬೇಕು.
ನಾನು ಈ ವಿಚಾರವನ್ನು ನಮ್ಮ ಸಂಸ್ಥೆಯ ಮೂಲಕ ಅಲ್ಲಿಯ ಜಿಲ್ಲಾಧಿಕಾರಿಗಳಿಗೆ, ಅಲ್ಲಿಯ ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯದರ್ಶಿಗಳಿಗೆ, ಹಾಗೆ ಸಿ ಡಬ್ಲ್ಯೂ ಸಿ ಗಮನಕ್ಕೆ ತಂದಿದ್ದೇವೆ. ಯಾವುದೇ ರೀತಿಯಾದಂತಹ ತೊಡಕುಗಳು ಈ ಒಂದು ಪ್ರಕರಣದಲ್ಲಿ ಆಗಬಾರದು. ಆ ನ್ಯಾಯವಾದಿಗಳನ್ನು ಬಚಾವ್ ಮಾಡಲಿಕ್ಕೋಸ್ಕರ ಈಗ ಒಂದಿಷ್ಟು ಆಟಗಳು ನಡೀತಾ ಇದೆ ಅಂತ ಹೇಳುವಂಥದ್ದು ಕೂಡ ನನ್ನ ಕಿವಿಗೆ ಬೀಳ್ತಾ ಇದೆ. ಸಿ ಡಬ್ಲ್ಯೂ ಸಿ ಉಡುಪಿ ಬಹಳ ಸ್ಪಷ್ಟವಾಗಿ ಕೆಲಸ ಮಾಡಲಿಕ್ಕೆ ಹೆಸರುವಾಸಿಯಾದಂತಹ ಒಂದು ಮಕ್ಕಳ ಕಲ್ಯಾಣ ಸಮಿತಿ ಅಂತ ನಾನು ಇದುವರೆಗೂ ತಿಳಿದಿದ್ದೇನೆ. ಅವ್ರ ಬಗ್ಗೆ ತುಂಬ ಗೌರವ ಇದೆ ಅಲ್ಲಿಯ ಉಳಿದ ಎಲ್ಲ ಸದಸ್ಯರ ಬಗ್ಗೆ. ಆದರೆ ಅಪ್ಪಿತಪ್ಪಿಯೂ ಕೂಡ ನಾವು ನಮ್ಮ ಸಮಚಿತ್ತವನ್ನು ಬಿಟ್ಟುಕೊಡಬಾರ್ದು. ನಮ್ಮ ಪೀಠದ ಮುಂದೆ ಒಂದು ಮಗುವಿನ ಹಕ್ಕುಗಳನ್ನು ಕಿತ್ಕೊಂಡಂತಹ ವ್ಯಕ್ತಿಗಳ ವಿಚಾರ ಬಂದಾಗ ಆತ ನಮ್ಮವ, ನಮ್ಮ ಪಕ್ಷದವ, ನಮ್ಮ ಜಾತಿಯವ, ನಮ್ಮ ಧರ್ಮದವನು, ನಮ್ಮ ವೃತ್ತಿಗೆ ಸಂಬಂಧಪಟ್ಟಂಥವನು ಅನ್ನುವ ಕಾರಣಕ್ಕೋಸ್ಕರ ಪೂರ್ವಾಗ್ರಹಕ್ಕೆ ಸಿಕ್ಕಾಕ್ಕೊಂಡು ಮಗುವನ್ನು ಇಗ್ನೋರ್ ಮಾಡುವಂತಹ ಒಂದು ಸಣ್ಣ ಹೆಜ್ಜೆಯನ್ನು ನಾವು ಇಟ್ಟರೂ ಕೂಡ ನಾವು ಆ ಪೀಠದಲ್ಲಿ ಮುಂದುವರಿಲಿಕ್ಕೆ ಅನರ್ಹರಾಗ್ತೇವೆ. ಇದು ನನಗೂ ಕೂಡ ಅನ್ವಯಿಸುತ್ತೆ, ಸಿ ಡಬ್ಲ್ಯೂ ಸಿ ಸದಸ್ಯರುಗಳಿಗೂ ಕೂಡ ಅನ್ವಯಿಸುತ್ತೆ, ಪ್ರತಿಯೊಬ್ಬ ಅಧಿಕಾರಿಗಳಿಗೂ ಕೂಡ ಅನ್ವಯಿಸುತ್ತೆ. ನಾನು ಇವತ್ತಿನ ಮಟ್ಟಕ್ಕೆ ಇಷ್ಟು ವಿಚಾರಗಳನ್ನು ಹೇಳ್ತೇನೆ. ಆದರೆ ನಂತರದ ದಿನಗಳಲ್ಲಿ ನಾವು ಈ ಮಗುವಿನ ಒಂದು ಪ್ರಕರಣ ಏನಿದೆ ಅದನ್ನು ಕೂಲಂಕುಷವಾಗಿ ನಾವು ಅನುಸರಣೆ ಮಾಡ್ತೇವೆ. ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳ, ಹಿರಿಯ ನ್ಯಾಯಾಧೀಶರ ಗಮನಕ್ಕೂ ಕೂಡ ತರ್ತೇವೆ. ಯಾಕೆ ಅಂತಂದರೆ ಯಾವುದೋ ಒಂದು ಹಂತದಲ್ಲಿ ಆ ಮಗುವಿಗೆ ನ್ಯಾಯವಿಲ್ಲದೆ ಹೋಗ್ಬ ಹೋಗಬಾರ್ದು ಅಂತ ಹೇಳುವಂತಹ ಒಂದೇ ಕಾಳಜಿಯಿಂದ, ಬೇರೆ ಯಾವುದೇ ರೀತಿಯ ಹಿತಾಸಕ್ತಿಗಳು ಒಡನಾಡಿಗೆ ಇರೋದಿಲ್ಲ. ಇಲ್ಲಿ ಸಿ ಡಬ್ಲ್ಯೂ ಸಿ ಒಂದು ಒಳ್ಳೆಯ ಒಂದು ನಡೆಯನ್ನು ಪ್ರದರ್ಶನ ಮಾಡಲಿ. ತಪ್ಪಿತಸ್ಥ ನ್ಯಾಯವಾದಿಗಳು ಯಾರಿದ್ದಾರೆ ಅವರಿಗೆ ಒಂದಿಷ್ಟು ಶಿಕ್ಷೆಯನ್ನು ಕೊಡಿಸುವ ನಿಟ್ಟಿನಲ್ಲಿ ಸಿ ಡಬ್ಲ್ಯೂ ಸಿ ಉಡುಪಿ ಕೆಲಸ ಮಾಡಲಿ ಅಂತ ಹೇಳುವಂತಹ ಆರೈಕೆ ಮತ್ತು ಆಶಯ ಒಡನಾಡಿಯದ್ದು. ನಮಸ್ಕಾರ.